ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾ.
ತಾಯಿ ಕರುಣಾಮಯೇ, ರಕ್ಷಿಸು ಭುವನೇಶ್ವರಿಯೇ. ಭುವದಲ್ಲಿ ಜನಿಸಿ ದೀನರ ಉದ್ಧರಿಸು. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯೇ, ರಕ್ಷಿಸು ಭುವನೇಶ್ವರಿಗೆ. ತಾಯಿ ಕರುಣಾಮಯೇ, ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯೇ. ದಲಿತರ ಮನದಲ್ಲಿ ಮಗದಾಸೆ ಏಕೆ? ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಗದಾಸೆ ಏಕೆ? ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ, ರಕ್ಷಿಸು ಭುವನೇಶ್ವರಿಗೆ. ತಾಯಿ ಕರುಣಾಮಯೇ, ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯೇ.
ದಲಿತರ ಮನದಲ್ಲಿ ಮಗದಾಸೆಯೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಗದಾಸೆಯೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಅಮ್ಮ, ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನ ಕಾಪಾಡುವ ಮಹಾತಾಯಿ ತಾಯಿ, ಸೌದತ್ತಿ ಗುಡ್ಡದಲ್ಲಿ ನೆಲೆಸಿರುವ ಏಳುಕೊಳ್ಳದ ಎಲ್ಲಮ್ಮನೇ, ಉಧೋ ಉಧೋ ಎನ್ನುತ್ತಾ ನಿನ್ನ ಸನ್ನಿಧಾನಕ್ಕೆ ಬಂದವರ ಕಷ್ಟವನ್ನ ನಿವಾರಿಸುವ ಕರುಣಾಮಯಮ್ಮ ನೀನು. ತಾಯಿ, ಜಗದ ಧೋರಣಿಯಾದ ನೀನು ಈ ನಮ್ಮ ಬಡವರ ಬಾಳಿನಲ್ಲಿ ಕತ್ತಲೆ ಕಾರ್ಮೋಡಗಳನ್ನ ಸೃಷ್ಟಿಸಿದ್ಯಾ ತಾಯಿ. ತಾಯಿ, ನಾವು ಯಾವ ತಪ್ಪು ಮಾಡಿದ್ದೇವೆ ಅಂತ ನಮ್ಮನ್ನ ಈ ರೀತಿ ಎಡಬಿಡದೆ ಕಾಡುತ್ತಿರುವೆ ತಾಯಿ. ಹೇಳಮ್ಮ, ಈ ಬಡತನದ ಬವಣೆಯಲ್ಲಿ ಇನ್ನು ಎಷ್ಟು ದಿನ ನಮ್ಮನ್ನ ಈ ರೀತಿ ಕಷ್ಟದಲ್ಲಿ ಸಿಲುಕಿಸ್ತೀಯ? ಹೇಳು ತಾಯೇ, ಹೇಳು.
ತಂಗಿ ಚಂದ್ರ, ಶ್ರೀಮಂತರ ಹಣದ ಚೆಲ್ಲಾಟದ ಮುಂದೆ ನಮ್ಮಂತ ಕಡುಬಡವರ ಕಣ್ಣೀರಿನ ಗೋಳಾಟ ಎಲ್ಲಿ ಕೇಳಿಸಬೇಕಮ್ಮ ಈ ನಿನ್ನ ತಾಯಿ ಎಲ್ಲಮ್ಮ ದೇವಿಗೆ?
ಅಣ್ಣ, ಯಾಕಣ್ಣ ಈ ದೇವಿ ಮೇಲೆ ನಿನಗಿಷ್ಟೊಂದು ಕೋಪ? ಅಣ್ಣ, ಈ ತಾಯಿಯನ್ನ ನಂಬಿದ್ರೆ ನಿನಗೆ ಇವತ್ತು ತಿಳಿಯದಿದ್ರು ಕೂಡ ಒಂದಲ್ಲ ಒಂದು ದಿನ ಈ ತಾಯಿಯ ಮಹಿಮೆ ಎಂತದ್ದು ಅಂತ ನಿನಗೆ ತಿಳಿದೇ ತಿಳಿಯುತ್ತೆ ಅಣ್ಣ.
ನಂಬಿದವರನ್ನು ಎಂದೂ ಕೈ ಬಿಡುವುದೆಂದು ತಿಳಿವರದಿಂದಲೇ ನಮ್ಮ ಅಜ್ಜ ಮುತ್ತಜ್ಜ ಕಾಲದಿಂದಲೂ ಈ ದೇವಿಯನ್ನು ಪೂಜಿಸುತ್ತಾ ಬಂದಿರುವೆ. ಆದರೆ ಇತ್ತಿತ್ತಲಾಗಿ ಯಾಕೋ ಏನೋ ನನಗಿದ್ದ ಈ ದೇವಿ ಮೇಲೆ ಇದ್ದ ಭಯಭಕ್ತಿಯನ್ನೇ ಹೊರಟು ಹೋಗಿದಮ್ಮ.
ಅಣ್ಣ, ಯಾಕಣ್ಣ ಈ ನಿನ್ನ ಹೃದಯವನ್ನ ಕಲ್ಲು ಬಂಡೆಯಂತೆ ಮಾತಾಡ್ತಾ ಇದೀಯಾ ನೀನು?
ಮತ್ತೇನು ಮಾಡಲಿ ತಂಗಿ, ಎರಡನೇ ತಮ್ಮನಿಗಾಗಿ ಸಾಗರ ಓದಿಗಾಗಿ 20,000ಕ್ಕೆ 70,000 ಸಾಲ ಬೆಳೆದು ನಿಂತು ನನ್ನ ಎದೆಯನ್ನೇ ಸಿಡಿಲುಗೊಳಿಸಿದಮ್ಮ, ನನ್ನ ಎದೆಯನ್ನೇ ಸಿಡಿಲುಗೊಳಿಸಿದೆ. ಹೇಗಾದರೂ ಮಾಡಿ ಆ ಸಾಲ ಮುಟ್ಟಿಸಬೇಕೆಂದರೆ ಬಿತ್ತಿದ ಬೀಜ ಕರಸು ಸಹ ತಗಲುವುದಷ್ಟು ಬೆಳೆ ಬರುತ್ತಿಲ್ಲಮ್ಮ. ಅಂದಾಗ ಅರ್ಧದ ಮಳೆಗಾಲದಲ್ಲಿ ಆ ಸಾಲ ಕೊಟ್ಟ ಧನಿಕರಿಗೆ ಮರುಹಣ ಕೊಟ್ಟು ಸಾಲದ ಬಂಧನದಿಂದ ಋಣಮುಕ್ತನಾಗಿ ಕೊನೆಗೆ ನಿನ್ನ ತಲೆ ಮೇಲೆ ಅಕ್ಷತೆಗಳನ್ನು ಹಾಕಿ ನನ್ನ ತಲೆ ಮೇಲಿನ ಭಾರ ಇಳಿಸಿಕೊಂಡರಾಯ್ತೆಂದು ಹಗಲೆರಡು ಶ್ರಮಿಸುತ್ತಿದ್ದೇನಮ್ಮ. ಕಷ್ಟವಾದರೂ ನಮ್ಮ ಮೇಲೆ ಕರುಣೆ ಬರಬಾರದೆ ಆ ತಾಯಿ ಎಲ್ಲಮ್ಮ ದೇವಿಗೆ.
ಅಣ್ಣ, ಯಾಕಣ್ಣ ಇಂದು ಇಷ್ಟೊಂದು ಅಸಹಾಯಕನಾಗಿ ಮಾತಾಡ್ತಾ ಇದೀಯಣ್ಣ? ಒಂದು ವೇಳೆ ಸಾಲ ಕೊಟ್ಟ ಧನಿಕ ನಿನ್ನ ಮೇಲೇನಾದ್ರೂ ಕೈ ಮಾಡಿದ್ರೆ?
ತಂಗಿ ಚಂದ್ರ, ಹುಟ್ಟುವಾಗಲೇ ಕೈಯಲ್ಲಿ ಪರುಸು ಹಿಡಿದು ದಿನ ಬೆಳಗಾದಂತೆ ಆ ಪರುಸಿಗೆ ರಕ್ತದ ಅಭಿಷೇಕ ಮಾಡಿ ಹುಲಿಯನ್ನೇ ರಕ್ತ ಕುಡಿದು ಗುಡುಗು ಹೊಡೆಯುವ ನನ್ನ ತಮ್ಮ ಶಿವನಿರುವಾಗ ನನ್ನ ಊರಿನ ಕೈ ಧೈರ್ಯ ಮಾಡುವ ಧೈರ್ಯ ಯಾರಿಗಿದೆ ಅಮ್ಮ ಈ ಊರಿನಲ್ಲಿ? ಹೋಗ್ಲಿ ಬಿಡು ತಂಗಿ, ಸಾಗರ ಓದಿ ಮುಗಿಸಿಕೊಂಡು ಬರ್ತೇನೆಂದು ಹೇಳುವನ್ನೇ ಮರೆತು ಬಿಟ್ಟೆ.
ಅಣ್ಣ, ಇಂದು ಅಣ್ಣ ಬರ್ತಾ ಇದ್ದೀನಂತ ನಿನಗೆ ಹೇಗೆ ಗೊತ್ತಾಯ್ತು?
ಓರದಿಂದ ಲೆಟರ್ ಹಾಕಿ ತಿಳಿಸಿದ್ದನಮ್ಮ.
ಹೌದೇನಣ್ಣ?
ಅಣ್ಣ, ತಂಗಿ.
ಅಣ್ಣ ಬಾನ, ಈಗ ಬಂದೇನಣ್ಣ?
ತಮ್ಮ ಸಾಗರ್
ಹೌದಮ್ಮ ತಂಗಿ, ಈಗಲೇ ಬಂದೆ.
ತಮ್ಮ ಸಾಗರ್, ಇದೇನಪ್ಪ ನಿನ್ನ ಹರಕು ಬಟ್ಟೆಯ ವಸ್ತಿ? ದಾರಿಯಲ್ಲಿ ಏನಾದರೂ ಜಗಳವಾಯಿತೆ?
ಅಣ್ಣ, ದಾರಿಯಲ್ಲಿ ಬರುವಾಗ ಒಬ್ಬ ಭಿಕ್ಷುಕ ನಿನ್ನ ಶರ್ಟ್ ಬೇಕೆಂದು ಕೇಳಿದ. ನನ್ನ ಶರ್ಟ್ ಕೊಟ್ಟು ಅವನ ಶರ್ಟನ್ನು ಹಾಕಿಕೊಂಡು ಬಂದೆ ಅಣ್ಣ, ಹಾಕಿಕೊಂಡು ಬಂದೆ.
ಈಗ ಹಾಗಾದರೆ ನಿನ್ನ ಈ ಸಲ ರಿಸಲ್ಟ್ ಏನಪ್ಪ?
ಆ ನನ್ನ ಕುಲದೇವರ ಬಸವೇಶ್ವರನ ದಯದಿಂದ MBBS ಮುಗಿಸಿ ಡಾಕ್ಟರ್ ಆಗುವ ಯೋಗ್ಯತೆ ಪಡೆದುಕೊಂಡು ನೀನು ಮುಂದೆ ಬಂದು ನಿಂತಿರುವಣ್ಣ, ಆಶೀರ್ವಾದ ಮಾಡೋಣ.
ಎದ್ದೇಳು ತಮ್ಮ, ಎದ್ದೇಳು. ಸದಾ ಕಾಲ ನಿನ್ನ ಮೇಲೆ ಆ ನನ್ನ ಬಸವೇಶ್ವರನ ಆಶೀರ್ವಾದ ಇರುವುದೇ ನಿನ್ನ ಅಣ್ಣನ ಆಸೆಯಪ್ಪ.
ಅಣ್ಣ, ನೀನಾಡುವ ಮಾತು ಕೇಳಿದರೆ ಆ ಶಿವಲೋಕದಿಂದ ಶಿವನೇ ದರಗಿಳಿದು ಬಂದು ನನ್ನ ಜೊತೆ ಮಾತನಾಡಿದಷ್ಟು ಸಂತೋಷವಾಯಿತಣ್ಣ, ಸಂತೋಷವಾಯಿತು.
ಈ ಜನ್ಮದಲ್ಲಿ ನಿನ್ನ ಋಣ ತೀರಿಸದೆ ಸತ್ತು ಹೋದರೆ ಮುಂದಿನ ಜನ್ಮದಲ್ಲಿ ಆದರೂ ನಿನ್ನ ಮನೆ ಕಾಯುವ ನಾಯಿ ಆಗಾದರೂ ನಿನ್ನ ಮನೀರಿನ ತೀರಿಸುವಣ್ಣ, ನಿನ್ನ ಮನೀರಿನ ತೀರಿಸುವೆ.
ಆಶೀರ್ವಾದ ಮಾಡು ತಮ್ಮ ಸಾಗರ್. ಅಂತ ದೊಡ್ಡ ಮಾತನಾಡಿ ದೊಡ್ಡವನಾಗಿ ಮಾತನಾಡಬೇಡಪ್ಪ. ನೀ ಹೇಳುವುದಷ್ಟು ದೊಡ್ಡ ಮನುಷ್ಯ ನಾನಲ್ಲಪ್ಪ. ಎಲ್ಲರನ್ನೂ ಕಾಪಾಡುವನು ಮೇಲಿದ್ದಾನಪ್ಪ.
ಎಂಥ ಉದ್ದಾರವಾದ ಗುಣವನ್ನ ನಿನ್ನದು. ನಿನ್ನಂತ ನನ್ನನ್ನು ಪಡೆಯಲು ನಾನು ಪುಣ್ಯವಂತನನ್ನ, ಪುಣ್ಯವಂತ. ಹಾ, ನನ್ನ ತಮ್ಮ ವೀರ ಪರಾಕ್ರಮನಾದ ಆ ನನ್ನ ತಮ್ಮ ಶಿವ ಎಲ್ಲಿರುವನು? ಶಿವ, ಶಿವ,
ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ.
ಬಂದೆ ಅಣ್ಣ, ಊರಿನಿಂದ ನೀನ್ ಯಾವಾಗ ಬಂದೆ?
ಈಗಲೇ ಬಂದು ಕೆಲವೇ ಸಮಯ ಆಯಿತು ಶಿವ.
ಇದೇನನ್ನ ಚಿಂದಿಯಾಗಿರುವ ಈ ನಿನ್ನ ಬಟ್ಟೆಗಳು? ಯಾಕಣ್ಣ, ದಾರಿಯಲ್ಲಿ ಬರುವಾಗ ಯಾವನಾದರೂ ಬಂಡ ನಿನ್ನ ಮೇಲೆ ತನ್ನ ಪುಂಡತನವನ್ನು ತೋರಿಸಿ ಸೂರ್ಯ ನೆನೆಸಿಕೊಂಡನೆ? ಹಾಗೇನಿದ್ದರು ಹೇಳಿಗ ಅರ ಕ್ಷಣದಲ್ಲಿ ಹುಲಿಯಂತೆ ಹಾರಿ ಪುಂಡ ನೆನೆಸಿಕೊಂಡವನ ರುಂಡ ತಂದು ನಿನ್ನ ಪಾದಕ್ಕೆ ಅರ್ಪಿಸದಿದ್ದರೆ ಅಂತ ಬಂಡರ ರುಂಡ ಕಡಿಯಲೆಂದು ನನ್ನ ಪರುಷಿ ಎಂಬ ಆಯುಧ ಅರ್ಪಟಿಸುತ್ತಲಿದೆ ಅಣ್ಣ, ಅರ್ಪಟಿಸುತ್ತಲಿದೆ.
ಶಿವ, ಶಿವ, ಅಂತ ಘಟನೆ ಏನು ನಡೆದಿಲ್ಲಪ್ಪ. ನೀ ಇರಲಿ, ಏರ್ಪೋರ್ಟಿಗೆ ಬರುತ್ತೇನೆಂದು ಹೇಳಿದವನು ಎಲ್ಲಿಗೆ ಹೋಗಿದ್ದೆ?
ಅಣ್ಣ, ನಾವು ಆಸ್ಪತ್ರೆ ಕಟ್ಟಿಸಬೇಕೆಂದಿರುವ ನಮ್ಮ 2 ಎಕರೆ ಮಡ್ಡಿ ಹೊಲದ ಜಮೀನಿನಲ್ಲಿ ಆ ಮುಖ್ಯಮಂತ್ರಿ ಕೆ ಕೆ ಪ್ರಸಾದ್ ಗಾರ್ಮೆಂಟ್ ಫ್ಯಾಕ್ಟರಿ ಕಟ್ಟಿಸುವ ಸುದ್ದಿ ತಿಳಿಯಿತು. ಆ ಮುಖ್ಯಮಂತ್ರಿಯ ಶಿರ ಕಡಿದು ಕಾಯ್ದು ಕುಳಿತಿರುವ ಭೂತಾಯಿಯ ಒಡಲನ್ನು ಶಾಂತಗೊಳಿಸಬೇಕೆಂದು ಹೋಗಿದ್ದೆ. ಅಷ್ಟರಲ್ಲಿ ನಾ ಮಾಡಬೇಕಾದ ಕೆಲಸವನ್ನು ಯಾರೋ ಮಾಡಿ ಮುಗಿಸಿದ್ದರು. ಮರಳಿ ಬಂದೆಯನ್ನ.
ಶಿವ, ಸ್ವಲ್ಪ ಸ್ವಲ್ಪ ಮಾತಿಗೆ ದೊಡ್ಡ ದೊಡ್ಡ ಶ್ರೀಮಂತರನ್ನು ಎದುರು ಹಾಕಿಕೊಳ್ಳಬಾರದಪ್ಪ ಶಿವ. ನಮ್ಮಂತ ಕಡಬಡವರಿಗೆ ಏಕೆ ಬೇಕಪ್ಪ ಈ ಹಾಳಾದ ರಾಜಕೀಯ ವಿಷಯ?
ಅಣ್ಣ, ದೊಡ್ಡವರು ಎನಿಸಿಕೊಂಡ ಬಂಡ ಶ್ರೀಮಂತರು ನಮ್ಮ ಮೇಲೆ ಏನೇ ದರ್ಪ ದಬ್ಬಾಳಿಕೆ ಮಾಡಿದರು ಸುಮ್ಮನಿರಬೇಕೆಂಬುವ ಮಾತು ನಮ್ಮ ತಾತ ಮುತ್ತಜ್ಜನ ಕಾಲದತ್ತಿತನ ಕಾಲದಲ್ಲಿತ್ತು. ಆದರೆ ಈಗಿನ ಕಾಲದಲ್ಲಿ ಸೊಕ್ಕಿನ ಶ್ರೀಮಂತರ ಎದುರು ವಿಷಪೂರಿತ ನಾಗರ ಹಾವಿನಂತೆ ನಡೆದರೆ ಹೊಡೆದುಕೊಳ್ಳುತ್ತಾರಲ್ಲ ಆ ಬಂಡ ಶ್ರೀಮಂತರೆಂಬ ರಾಕ್ಷಸರು.
ನೋಡು ಶಿವ, ಶ್ರೀಮಂತರನ್ನು ತಮ್ಮ ಜೀವನ ಕಾಪಾಡಿಕೊಳ್ಳಲು ಅನೇಕ ವಿಜ್ಞಾನಿಗಳ ಕಂಡುಹಿಡಿದ ಪವರ್ಫುಲ್ ಪಿಸ್ಟೂಲ್ ಬಂದೂಕುಗಳನ್ನು ಅವ್ರ ಹತ್ತಿರ ಇಟ್ಟುಕೊಂಡಿದ್ದಾರೆ. ಆದರೆ ಅಂತ ಶ್ರೀಮಂತರನ್ನು ಎದುರಾಕಿಸಿಕೊಳ್ಳಬೇಕಾದರೆ ನಮ್ಮಂತ ಕಡಬಡವರಂತಲೇ ಎಲ್ಲಿದೆಯಪ್ಪ ಅಂತ ವಿಧಿಗಳು ಶಿವ?
ಅಣ್ಣ, ಆ ಬಂಡ ಶ್ರೀಮಂತರನ್ನು ಎದುರಿಸಲು ದೇವರೆಂಬ ವಿಜ್ಞಾನಿ ಕಂಡು ಹಿಡಿದಿರುವ ಇನ್ನು ಈ ದೇಹ ಮೇರು ಪರ್ವತದ ಬಂಡೆಯಂತೆ ಗಟ್ಟಿಯಾಗಿದೆ ಅಣ್ಣ. ಅಂತ ಬಂಡ ಅದಲ್ಲದೆ ಆದರೆ ಶಿವನೇ ಕೊಟ್ಟಿರುವ ಈ ಪರಶು ಎಂಬ ಆಯುಧದ ಮುಂದೆ ಮಾನವ ಕಂಡು ಹಿಡಿದ ಪಿಸ್ತೂಲ್ ಬಂದೂಕು ಗನ್ನುಗಳೆಲ್ಲ ಕೇವಲ ಈ ಶಿವನ ತೃಣಕ್ಕೆ ಸಮಾನವೆಂದು ಕೈ ಎತ್ತಿ ಹೇಳುತ್ತಾನಲ್ಲ ಈ ಸೂರ ಶಿವ.
ಶಿವ, ನಿಜ ಮಾತಿದು. ಆ ಶ್ರೀಮಂತ ಹತ್ತಿರ ಬಂದಕ್ಕಿಗೂ ನಿನ್ನಂತೆ ಕಿರದು ಗಂಡು ಕೊಡಲಿಗೂ ಬಹಳ ವ್ಯತ್ಯಾಸವೇಪ್ಪ, ಬಹಳ ವ್ಯತ್ಯಾಸವಿದೆ.
ಯಾಕನ್ನ ಈ ನಿನ್ನ ತಮ್ಮನ ಪರಶುವಿನ ಮೇಲೆ ನಿನಗೆ ಒಬ್ಬ ನಂಬಿಕೆ ಅಣ್ಣ? ಶ್ರೀಮಂತರು ಬಂದೂಕಿನಿಂದ ಬಹಳವಾದರೆ 10-12 ಜನರನ್ನು ಕೊಲೆ ಮಾಡಬಹುದು. ಆದರೆ ಈ ಶಿವನಿಗೆ ಪರಶುವಿಗೆ ಅಂತೆ ಎಂಬುವುದೇ ಇಲ್ಲಣ್ಣ. ಅಂತ ಬಂಡರ ರುಂಡ ಈ ಭೂಮಿ ಮೇಲೆ ಕಡಲಾಗಿ ಹರಿಸಬಲ್ಲ ಈ ಶೂರ ಶಿವ.
ಶಿವ ಮೆಚ್ಚಿದ ಶಿವ, ನಿನ್ನಾಡುಗಳನ್ನು ಮೆಚ್ಚಿದೆ. ವೀರ ಪರಾಕ್ರಮ ಎಷ್ಟು ಇಷ್ಟ ಶಿವನಿಗೆಂದು ಅಣ್ಣ ವಸಂತ ಪ್ರತಿ ಒಂದು ಪತ್ರದಲ್ಲಿ ತಿಳಿಸುತ್ತಿದ್ದ. ಅದಕ್ಕೆ ನಿನ್ನ ಪರೀಕ್ಷಿಸಿದೆ ಅಷ್ಟೇ.
ಅಣ್ಣ ಸಾಗರಣ್ಣ, ಹೇಗೋ ನಿನ್ನ ಓದು ಮುಗೀತು, ಮತ್ತೆ ಈ ಮನೆಗೆ ಅತ್ತಿಗೆ ಎಂಬ ಮಹಾಲಕ್ಷ್ಮಿಯನ್ನ ಬೇಗ ತರಬಾರ್ದೆ ನನ್ನ.
ಅದು ಹೇಗೆ ಸಾಧ್ಯ ಚಂದ್ರ? ಮನೆಯಲ್ಲಿ ಬೆಳೆದು ನಿಂತ ತಂಗಿ ಮನೆಯಲ್ಲಿರುವಾಗ ಸಾಗರಿನ ಮದುವೆ ಮಾಡಿ ಮನೆತನಕ್ಕೆ ಅತ್ತಿಗೆ ತರುವುದು ಶೋಭೆವಲ್ಲಮ್ಮ. ನಮ್ಮೆಲ್ಲರ ಮದುವೆಗಿಂತ ಮುಂಚೆ ತಂಗಿಯಾದ ನಿನ್ನ ಮದುವೆ ಮಾಡುವುದು ಈ ನನ್ನ ತಮ್ಮಂದಿರ ಕರ್ತವ್ಯಮ್ಮ.
ಅಣ್ಣ, ಯಾಕಣ್ಣ ಈ ನಿನ್ನ ತಂಗಿ ಇಷ್ಟು ಬೇಗ ಭಾರವಾಗಿ ಬಿಟ್ಲೇನಣ್ಣ?
ಹಾಗೇಕೆ ಮಾತನಾಡುತ್ತಿರುವಿ, ಹಾಗೇಕೆ ಮಾತನಾಡುತ್ತೀರಿ ತಂಗಿ? ಬಳ್ಳಿಯ ಕಾಯಿ ಬಳ್ಳಿಗೆ ಬಾರವೆ, ಮರದ ತಂಗಿ ಮರಕ್ಕೆ ಬಾರವೆ, ಅದರಂತೆ ನಮ್ಮ ತಂಗಿ ಚಂದ್ರ ನಮಗ ಬಾರವೆ. ನೋಡು ತಂಗಿ, ಹೆಣ್ಣು ಮಕ್ಕಳು ಯಾವ ವಯಸ್ಸಿನಲ್ಲಿ ಎಲ್ಲಿರಬೇಕು, ಅಲ್ಲಿದ್ದರೆ ಎಲ್ಲಿಗೆ ಭೋಜನಮ್ಮ.
ಅಣ್ಣ, ಇನ್ನು ಮುಂದೆ ತಂಗಿಗೆ ವರ ಹುಡುಕುವ ಅಗತ್ಯವಿಲ್ಲ.
ಅಂದರೆ ನನ್ನ ನಿನ್ನ ಮಾತಿನ ಅರ್ಥ?
ಶಿವ, ತಂಗಿಗೆ ಆಗಲೇ ನಾನು ವರವನ್ನು ನೋಡಿದ್ದೇನೆ. ಕಾರ್ತಿಕನೆಂಬ ನನ್ನ ಸಹಿತ ದೊಡ್ಡ ದೊಡ್ಡ ಶ್ರೀಮಂತ ತನ್ನ ದೊಡ್ಡಪ್ಪನ ಆಸ್ತಿ ನೋಡಿಕೊಳ್ಳಲು ಇದೇ ಊರಿಗೆ ಬಂದಿದ್ದಾನೆ. ಮುಂದಿನ ವಾರದಲ್ಲಿ ಇದೇ ನನ್ನ ತಂಗಿಯನ್ನು ನೋಡಿಕೊಂಡು ಹೋಗಲು ಬರುತ್ತೇನೆಂದು ತಿಳಿಸಿದ್ದಾನೆ.
ತಂಗಿ ಚಂದ್ರ, ನಂಬಿದವರನ್ನು ಎಂದೂ ಕೈ ಬಿಡುವುದಿಲ್ಲ ನಮ್ಮಮ್ಮ ಎಲ್ಲಮ್ಮ ದೇವಿ ಎಂದು ಈಗ ನನಗೆ ನೂರಕ್ಕೂ ನೂರು ಸತ್ಯವಾಯ್ತಮ್ಮ.
ಹಾಗಾದರೆ ಈ ಸಂತೋಷಕ್ಕೆ ಒಂದು ಆ ತಂದೆ ಈಶ ಬಸವೇಶ್ವರನನ್ನು ಹಾಡಿ ಕೊಂಡಾಡೋಣವೇ?
ಆಯ್ತಣ್ಣ.